ಇದಲ್ಲ ಅದು.
In search of gold, we found diamond.
Diamonds.
Diamonds.
First vlog.
Shall we go now?
ಏನಂದಲ್ಲದೆ?
ಏನು?
ಏನೋ ಅಂದಂಗಾಯ್ತು.
ಏನಿಲ್ಲ, ಏನ್ ಹೇಳ್ತಾ ನೋಡಿ.
ದೇವಸ್ಥಾನದಲ್ಲಿ ಇದೆಯಲ್ಲ, ಏನ್ ಮಾತಾಡ್ತೀಯಾ?
ಲಾಕ್ ಮಾಡಿಲ್ಲ, ಹಂಗೆ ಇದೆ.
ಫೋನ್ ಒಳಗೆ ಹಾಕ್ಬಿಡೋಣ.
ಹಂಗೆ ಮೇಲ್ಗಡೆ ಕಿಕ್ಕಾಕಲ್ಲ ಮಿರರ್ಗೆ.
ಇನ್ನ
ನೇಮ ಸ್ಟೈಲ್ ಮಾಡ್ತಾ ಇದ್ದ.
ಅಯ್ಯೋ ಸ್ಟೈಲ್. ಲೇ, ಏನ್ ಮಾತಾಡ್ತೀಯ
ಏನು?
ಮಚ್ಚ? ಎಲ್ಲಿದ್ದೀವಿ ನಾವ್ ಇವಾಗ?
ಸೋಮನಾಥಪುರ.
ಅದು ಯಾವ ಸ್ಟೈಲ್ ಮಾಡ್ತಾನೋ, ಕಿತ್ತೋಗಿರೋ ಸ್ಟೈಲ್ ಅದು.
ನಾಯಿ ಮರಿಗಳಿದಾವಲ್ಲ.
ಎಲ್ಲಿ? ಪಾವು ಆಮೇಲೆ ಬಂದು ಮಾತಾಡ್ಸ್ಕೊಳೋಣ. Best friends.
Thanks. Love you.
ಹಾ, ಹೇಳು.
ಏ, ನೋ ಬ್ಯಾಡ್ ವರ್ಡ್ಸ್.
ನಾಯಿ ಮರಿ ಮನೆಗೆ ಎತ್ಕೋಬೇಕಿದ್ರೆ ಏ ಸನ.
ಅಲ್ಲ, ಯಾವ್ದೋ ಸ್ಕಲ್ಪ್ಚರ್ ಇದೆ.
ಏನ
ಎಕ್ಸ್ಪ್ಲೈನ್ ಮಾಡಿ ಹೋಗ್ಬಿಟ್ಟು ಅದ್ರ ಬಗ್ಗೆ ಏನದು ಅಂತ.
ಬಾ, ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ.
ಬಂದ್ ಮಾಡೋಣ ಬಾ ಎಕ್ಸ್ಪ್ಲೇನ್. ಫಸ್ಟ್ ವ್ಲಾಗ್.
ನೀನ್ ತಕ್ಕೊಳ್ಳಲ್ಲ ನಮ್ಮ. ಏ ಹೌದು ಹೌದು.
ಏನಂದೆ? ಇನ್ನೊಂದ್ಸಲ ಹೇಳು.
ಏಯ್ ಪ್ರಸನ್ನ, ನೀನ್ ಆಗ್ಲೇ Gate ಹತ್ರ ಹೇಳ್ದಲ್ಲ, ಅದನ್ನೇ ಹೇಳ್ತಾನ ಮತ್ತೆ.
Golden words cannot repeated.
ಅಷ್ಟನ್ನೇ ತಾನೇ, ಬಾ ಇರ್ಲಿ.
ಅಲ್ಲ.
ರಾಹುಲ, ಒಂದು ನಿಮಿಷ.
ಹೌದಾ? ಬ್ರೋ, ನನಗೆ ಗೊತ್ತಿಲ್ಲ.
ಏನಾಯ್ತು?
ಇಲ್ಲ ಇಲ್ಲ, ಕರೆಕ್ಟ್ ಇದೀವಿ. ಏನಂದೆ? ಇನ್ನೊಂದ್ಸಲ ಹೇಳು. ಏನಂದೆ? ಇನ್ನೊಂದ್ಸಲ ಹೇಳು.
ಒಂದ್ ಪರ್ಸನ್ ಮಿಸ್ಸಿಂಗ್ ಮಾ.
ಸ್ಟೋರೇಜ್ ಇಲ್ಲ ಮಚ್ಚ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಸ್ಟೋರೇಜ್
ಸ್ಟೆಪ್ಲೈಸ್.
ಈ ಎಷ್ಟಲ್ಲಿ ಕರೆಕ್ಟಾಗಿ ಸ್ಟೆಬಿಲೈಸ್ ಆಗುತ್ತೆ.
ಏ, ಒಂದ್ ನಿಮಿಷ ಇರೋ.
ಇದ್ರ ಬಗ್ಗೆ ನಾನು
ಸ್ವಾಮಿಯೇ ಅಯ್ಯಪ್ಪ.
ನೋಡಿ, ಇಲ್ಲಿ ಕರ್ವ್ಸ್ ಇದೆ ಗೊತ್ತಾ? ನೋಡಿ ಎಡ್ಜಸ್ ಅಲ್ಲಿ ಮೇಲ್ಗಡೆ ನೋಡಿ ಸ್ಟಾರ್ ಅಷ್ಟು ಕಲೆ ಇರುತ್ತೆ.
ಆಶಿತ್, ನೀನ್ ಫೇಸ್ ತೆಗಿತಿಲ್ಲ, ಹೋಗಲ್ಲ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ತಿರುಗುದೆ ಈ ಕಡೆ.
ಪೀಸ್ಫುಲ್ ಆಗಿ ಬರ್ಬೇಕು ಫೋಟೋಸ್. ಯಾವ್ದು ಒಂದು ಸ್ಮೈಲ್ ಕೊಡ್ರು.
ಲೆಗ್ ಲೇ ಲೋ, ಅಷ್ಟ್ರು ಈ ಕಡೆ ತಿರುಗು. ಪುಣೆ ಪುಣೆ.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕೋದಕ್ಕೆ?
ನೋಡಲ್ಲ,
ಇಲ್ವಂತ.
ವಿಷಲ್ ಹಾಕಿದ್ರೆ ನಾವು ಹಾಕೋದು.
ಇರೋ ಇರೋ, ಕೈ ತೆಗಿಯೋ. ಲೋ, ವಿಡಿಯೋ ಕ್ರೆಡಿಟ್ಸ್ ನನಗೆ.
ಮತ್ತೆ ರಾತ್ರಿ ಮೆಸೇಜ್ ಹಾಕಿದ್ರಂತ ಮಚ್ಚ, ಫ್ಯಾಮಿಲಿ ಬಿಟ್ಟು ಕೇಳಿ ಯಾರೇ ಕರಿಗೆ.
ಯಾರು? ಸರಿ, ಒಳ್ಳೇದಾಯ್ತು ಬಿಡು, ಏನೋ ಹೇಳ್ದೆ ಅಲ್ಲ.
ಝೂಮ್ ಔಟ್ ಮಾಡ್ರು.
ರಾಹುಲ್ ಬಂದ ಇವಾಗ. ಮಚ್ಚ, ನನ್ನ ಫೋನ್ ತಗೊಂಡು 2 ವರ್ಷ ಆಯ್ತು. ಎಷ್ಟು? 2 ವರ್ಷ ಆಯ್ತು ನನ್ನ ಫೋನ್.
2 ವರ್ಷಕ್ಕೆ ಹಂಗೆ ಮಾಡಿಟ್ಟಿದ್ಯಾ ಫೋನ್ನ?
ಏ ಪುನಿ, ನಾನು ತಗೊಂಡು ಒಂದು ವರ್ಷನ ಆಗಿಲ್ಲ ಪುನಿ. ನನ್ನ ಫೋನ್ ಒಂದು ವರ್ಷ ಕಂಪ್ಲೀಟೆಡ್.
ಬಾಲು.
ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯಾ?
ಏನ್ ಕಪ್ಪಗ್ ಮಾಡ್ತಾವನೆ?
ಒಂದು ಪಿಕಪ್ ಲೈನ್ ಇಲ್ಲ.
ಹಾ ಹಾ, ರಾಹುಲ್ ಹೇಳು ರಾಹುಲ್.
ರಾಹುಲ್, ಪಿಕಪ್.
ಬಟ್ಟೆ ಹೊಲಿಯೋದಕ್ಕೆ ಬೇಕು ಸೂಜಿ ದಾರ, ಹಸುವನ್ನ ಪಳಗ್ಸಕ್ ಬೇಕು ಮೂಗು ದಾರ.
ಏ ಹುಷಾರು.
ಅಲ್ಲ, ಇಲ್ಲಿ ಇಷ್ಟೊಂದು ಸೀರಿಯಸ್ ಆಗಿ ಡಿಸ್ಕಷನ್ ಮಾಡ್ತೀಯ ಅಲ್ಲಿ ನೋಡಲ್ಲಿ.
ನೋಡಿ guys, ಇದು ಕೋಲ್ಗೇಟ್ ನ ಬ್ರ್ಯಾಂಡ್ ಅಂಬಾಸಿಡರ್ ಇವನು.
ಹೌದು, ಕೋಲ್ಗೇಟ್ ಆಕ್ಟಿವ್ ಸಾಲ್ಟ್ನಲ್ಲಿದೆ ಉಪ್ಪು.
ಕೋಲ್ಗೇಟ್ ಪೆಪ್ಸೋಡೆಂಟ ನಿಂದು? ಕೋಲ್ಗೇಟ್ ಪೆಪ್ಸೋಡೆಂಟ ಹಿಂಗಂದ್ರೆ ಸ್ನ್ಯಾಪ್ ಹಾಕೋಣ ಅಂತ.
ಏನ್ ಸ್ಮೈಲ್ಗಾದ್ರೂ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಕೆಳಗೆ ಇಟ್ಕೊಂಡು ಏನ್ ಮಾಡ್ತೀನಿ? ಮೇಲೆ ಸಬರ್ಸ್ಕರ ಸಫರ್ ಅಲ್ಲ, ಸಬ್ಸ್ಕ್ರೈಬ್.
ಈಗ ಸುಮ್ಮನೆ ಸೈಡ್.
ಓ, ಸಬರ್ ಸಬರ್. ಕೊಟ್ಲಿ
ರಾಹುಲ್ ಸ್ಮೈಲ್.
ಎಡಿಟ್ ಅಪ್ಪ ಅಪ್ಲೋಡ್ ಮಾಡೋದ್ಮೇಲೆ ಡಿಲೀಟ್ ಮಾಡೋದು ಬಿಡಲ್ಲ. ನೋಡಿ ಗೈಸ್, ಸ್ಟೋರೇಜ್ ಸ್ಟೋರೇಜ್ ಅಂತ ಸಾಯ್ತಾವನೆ. ಹಿಂಗಂದ್ರು ಮೂವ್ ಆಗಲ್ಲ ಫೋನ್. ಹೆಂಗಂದ್ರೆ ಮೂವ್ ಆಗಲ್ಲದೆ? ಝೂಮ್ ಆಗಲ್ಲ, ಸ್ಟೆಬಿಲೈಸರ್ ಝೂಮ್ ಆಗಲ್ಲ. ಒಳ್ಳೆ ತರ ತಪ್ಪು ಮಾಡಿದೀನಿ.
ಲೇ ಲೇ, ಸ್ಟೆಬಿಲಿಟಿ ಯಾಕೋ ಕಾಣಿಸ್ತಿಲ್ಲ ದಯಾ ನನಗೆ.
ಹಾಕ್ಸದ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ಹ್ಮ್.
ಬಿದ್ರೆ ಆಮೇಲೆ ಎತ್ಕೊಳಕ್ಕಾಗಲ್ಲ.
ಬ್ರೋ, ನೀನು ಹೇಳಿದಂಗೆ ಎಲ್ಲ ಬಿಟ್ಟು ಇವತ್ತಿಂದ ಏನು ಮಾಡಿದೆ ಚೆನ್ನಾಗಿರ್ತೀನಿ.
ಮಚ್ಚ, ಇದು ಎಡಿಟು.
ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೀವೇ ಮೂಲ.
ನಾನಿದು
ಹಣ ಬಂದ, ಹಣ ಬಂದ.
ಗೊತ್ತಾ? ನಾನು ನಿಮಗೆಲ್ಲ ನಾನೇ ವಿಡಿಯೋಗ್ರಾಫರ್, ಸರಿ ಡೈರೆಕ್ಟರ್.
ನಮ್ ಕೊರಿಯೋಗ್ರಾಫ್ ಅಲ್ಲ, ಸಾರಿ, ಯಾರು ನಮ್ DOP.
ಹಾಂ, ಅದೇ ಹೇಳಿದ್ನಲ್ಲ, ಅದೇ. ಚೆನ್ನಾಗಿದ್ದೀನಾ? ಚೆನ್ನಾಗಿಲ್ಲ ಬಿಡಿ, ಅದೆಲ್ಲ ಬೇರೆ ವಿಷಯ.
ನಾವಂತೂ ಚೆನ್ನಾಗಿಲ್ಲ, ನಾನು ಎಡಿಟರು.
ಲೊಕೇಶನ್ ಬೇರೆ, ನಮ್ ಕಾಲೇಜ್ ಬಂದಿರೋದು ಬೇರೆ, J3 friends ಬಂದಿರೋದು ಗರ್ಲ್ಸ್ ಬೇರೆ.
ಏನೋ ಹೇಳ್ತಾವನೆ
ಜೆ ಅಲ್ಲ, ಜಿ.
ಜಿ
G G G.
ನೋಡಿ, ಅವನೇನೆ ಹೇಳ್ತಾವನೆ ಗಾಯ್ಸ್.
ಅಲ್ಲ, in search of gold we found
ಕಲ್ಲು ಇರೋದಿಲ್ಲಿ.
ಚೆನ್ನಾಗಿದ್ದೀನಾ?
diamond.
Correct ಇದೇನಾ?
hi super, hi full
In search of gold we found diamond.
Diamonds
diamonds
ನಿಜಾನೇ ಅದು.
ಅಲ್ಲಿ.
Chat ಬಂದೇ ಬಿಟ್ಟ.
ಏನ ಮಚ್ಚ, ಪ್ರೀತಿ ಕುರುಡು. ಇವಾಗ ಅವಳು ಬರುವಾಗ ಹೋಗಂಗಿಲ್ಲ.
ಯಾರು ನಾ
ಮತ್ತೆ ಹೋಗೈತೆ.
ಚಪ್ಪಲಿ ಎಲ್ಲೆಲ್ಲಿ?
ಏ, ಝೂಮ್ ಆಗಲ್ಲ.
ಚಪ್ಪಲಿ ಅಲ್ಲ ಇದು, ಶೂ ಗಾಯ್ಸ್.
ಬರ್ತಾ ಇಲ್ಲ, ಬರ್ತಾ
ಒಬ್ರೇ ನಂಬರ್ ಇರ್ತಾರೆ.
This is Balaji from Balaji Kodidala from Ballari.
ಇಲ್ಲ. ಚೂತಿಯಾ ಬಾ.
ಸುಮಾರು ಈಗಿಂಗೆ
ಎಫೆಕ್ಟಿವ್ ವಿಡಿಯೋಗ್ರಾಫರ್ ಬೈಲಿ DOP.
ಲೇ ದೇವಸ್ಥಾನ ಇದು.
ಏ ಅಣ್ಣ, ಎಲ್ಲೂ ಹೋಗ್ ಅಟ್ಟ
ಇವಾಗ ಬ್ರೇಕಪ್ ಸಾಂಗ್ ಹಾಕಿ.
ಸೈಡ್ ಹೋಗ್ರು.
ಹೌದು ರಾಹುಲ್, ವಿಡಿಯೋ ಮಾಡು.
ಏಕೆ ಹೀಗಾಯ್ತೋ ನಾನು ಕಾಣೆ.
ಬಾಲ ಸೈಡ್ ಹೋಗು ಬಾಲ.
ಏ, ಬಾರ ಈ ಕಡೆ.
ಕೊಡ ಫೋನಲ್ಲಿ, ನೀ ಫೋನ್ ವಿಡಿಯೋ ಮಾಡಕ್ಕೂ ಬರಲ್ಲ ಏನಿದೆ. ಯಾಕೋ ಈ ಕೂತಿದ್ಯಾ ರಾಹುಲ್? ಬಿಡು ರಾಹುಲ್, ಸಿಗ್ತಾಳೆ ಅವಳು.
ಏಯ್, ವೈಡ್ ಆಂಗಲ್ ಹಾಕು.
ರಾಹುಲ್ ಮಚ್ಚ, ನೆಕ್ಸ್ಟ್ ಇಯರ್ ನಿನ್ ಬರ್ಡೇಗೆ ಇದೇ ವಿಡಿಯೋ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಕಡಿ ತಿಂತಿಲ್ಲ.
ಅಲ್ಲಿ ಫೋನ್ ಕೊಡು ರಾಹುಲ್.
ಮಚ್ಚ, ಇದು ನಾನು, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಿಮ್ ತರ ಕೂತಿದ್ದೀನಿ.
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸೈಲೆಂಟಾಗಿ ಕುತ್ಕೊಂಡೈತಿದ್ದು.
ಕೊಡು ಫೋಟೋ ತೆಗಿತೀನಿ.
आहा टमाटर बड़े मजेदार, वाह टमाटर बड़े मजेदार, आहा टमाटर बड़े मजेदार।
वाह टमाटर बड़े मजेदार। एक दिन इसको चींटी ने खाया, हाथी को भी मार गिराया।
ನಮ್ಮ ಫೋಟೋಗ್ರಾಫರ್.
Detective photographer Puni.
ಸಲ ಸಿಕ್ಕಿದೆ. ಏ ಅಲ್ಲಿ
ಇಲ್ಲಿದ್ಯಾ ಬ್ರೋ? ಯಾವ ಬ್ರೇಕಪ್?
ಕಬ್ನಲ್ಲಿ ಕುಡಿಯೋಣ.
ಕಬ್ನಾಲು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಇಲ್ಲ, ನಮ್ಮ ಹುಡುಗರು ಕಾವೇರಿ ರಿವರ್ ನೋಡಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಆ ಕಮಿಟೆಡ್ಸ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ಯಾರ್ಯಾರು ಗೊತ್ತಾ? ದಯಾ ಮತ್ತೆ ರಾಹುಲ್. ಪುನಿ ಪುನಿ ಕೇಳಿಸ್ತಾನೆ ಅಲ್ಲಲ್ಲ. ಹಾಯ್ ಮಾಡು ಗೈಸ್.
Off roading ಅಲ್ಲಿ ಬೈಕ್ ನೋಡಿದೀರಾ, ಆಫ್ ರೋಡಿಂಗ್ ಅಲ್ಲಿ ವಾಕ್ ನೋಡಿ.
ಅಷ್ಟೇ. ನಾನೇನೋ ಡೈಲಾಗ್ ಹೇಳ್ತೇನೆ ಅಂದ್ರೆ ಈ ಥರ ಹೇಳ್ತಾವನು. ಬೇಡ, ಶೂ ಹಾಕೊಂಡಿಯಾ, ಇಳಿಬೇಡ. ಈ ತೆಪ್ಪ ಹಾಕೊಂಡು.
3D effect ಬರುತ್ತಾ?
ಹ್ಮ್.
ಯಾರ್ದು ಏನ್ದೆ ತಾನೆ ಫೋನ್?
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೋಗ್ಲಿ ಬಿಡು.
ಏ, ನನ್ನ ಕೈ.
ಕೈ ಹೊಡಿಬಾರಂತೆ ಎಳಿತಾರೆ ಹಿಂದಕ್ಕೆ.
ಬಿಡ, ಫ್ರಂಟ್ ಕ್ಯಾಮ್ರಾ.
ಸರಿಗೆ.
ಬಿಟ್ರೆ ಮಾತ್ರ.
ಏ, ಸ್ಲೋ ಮೋ ವಿಡಿಯೋ ತೆಗಿ ಯಾರಾದ್ರೆ.
ರಾಹುಲ್, ನೀನೇ ತೆಗೆದ್ಬಿಡು ರಾಹುಲ್ ಸ್ನೋಮ.
ಜಾಲಿ ಜಾಲಿ ಎಲ್ಲ ಜಾಲಿ ಜಾಲಿ.
ನಮ್ಮ first vlog related to our boys is Puneeth child. Puneeth child. ಅವನು ದಯಾನಿಧಿ ಇರ್ತಾನೆ ಯಾವಾಗಲೂ. ಅವನು ರಾಹುಲ್, ಅವನು ಹರ್ಷಿತ್ತು. ನನ್ನ ಹೆಸರು ಎಲ್ಲ ಗೊತ್ತಿರುತ್ತೆ ಬಿಡಿ.
ಪ್ರಸನ್ನ ಕುಮಾರ್ PK.
ಅಷ್ಟೇ ಅಷ್ಟೇ ಅಷ್ಟೇ. ಕಂಟೆಂಟ್ ಬರುತ್ತೆ.
ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ? ಯಾರನ್ನು ಹುಡುಕುತ್ತಲಿರುವೆ ಕಣ್ಣಲ್ಲಿ ನನ್ನ ಬಿಂಬ.
ಹೋಗ.